ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Sakhi samrudhi achieve kannada vlogಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಆರೋಗ್ಯವಾಗಿದ್ದೀರಾ? ಆರೋಗ್ಯವಾಗಿರಿ. ನಾನಿವಾಗ 11 ವರ್ಷದ ಹುಡುಗಿಗೆ ಚಿಮ್ಮಿ ಸ್ಟಿಚ್ ಮಾಡ್ತಾಯಿದ್ದೀನಿ, 11 ಇಯರ್ಸ್ ಗರ್ಲ್ಗೆ. ನೋಡಿ, ಬಟ್ಟೆ ಇತ್ತು ತೊಗೊಂಡಿದ್ದೀನಿ. ಈ ಥರ ಡಬಲ್ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಫ್ಯಾಬ್ರಿಕ್ಕು ಫುಲ್ ಅಗಲ ಇದೆ ಇದು, ಸರಿನಾ? ಅಗಲ ಇರೋದನ್ನ ಡಬಲ್ ಫೋಲ್ಡಿಂಗ್ ಮಾಡಿ. ಡಬಲ್ ಫೋಲ್ಡಿಂಗ್ ಮಾಡಿಬಿಟ್ಟು ಈ ಬಟ್ಟೆ ತೆಗ್ದು ಇದ್ರ ಮೇಲೆ ಹಾಕಿ, ಸರಿನಾ? ಹಾಕ್ಬಿಟ್ಟು ಫ್ರೆಂಡ್ಸ್, ಇನ್ನೊಂದು ಏನು ಹೇಳ್ತೀನಿ ಅಂತಂದರೆ, ನನ್ನ ಚಾನಲ್ ಇಷ್ಟ ಆದರೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮತ್ತು ಈ ವಿಡಿಯೋನ ಎಂಡ್ವರೆಗೂ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇದರಲ್ಲಿ ಕಟಿಂಗು ಮತ್ತು ಸ್ಟಿಚಿಂಗ್ ಎರಡೂ ಹೇಳ್ಕೊಂಡು ಕೊಡ್ತಾಯಿದ್ದೀನಿ ನಾನು. ಫ್ರೆಂಡ್ಸ್, ಇದು 11 ವರ್ಷ ಹುಡುಗಿ ಆಗಿರೋದ್ರಿಂದ ನಮಗೆ ತುಂಬ ಲೆಂತ್ ಬೇಡ. 19 ಇಂಚ್ ತೊಗೊಳ್ತಾ ಇದ್ದೀನಿ. ಕಚ್ಚಾ ಎಲ್ಲ ಅದರಲ್ಲೇ ಫೋಲ್ಡಿಂಗ್ ಮಾಡೋದು. 19 ಇಂಚ್ ತೊಗೊಳ್ತಾ ಇದ್ದೀನಿ. 19 ಇಂಚ್ ತೊಗೊಂಡು ಇಲ್ಲಿ ಸ್ಟ್ರೈಟ್ ಲೈನು ಹಾಕೋಬಿಡಿ. ನಾನು ಏನು ಅಂತ ಅಂದರೆ ಒಂದು ವೀಡಿಯೋ ಮಾಡಿದೆ, ಅದರಲ್ಲಿ ಮಾರ್ಕೆ ಗೊತ್ತಾಗ್ತಾ ಇಲ್ಲ, ಇದರಲ್ಲೂ ಗೊತ್ತಾಗ್ತಾ ಇತ್ತು ಗೊತ್ತಾಗ್ತಾ ಇಲ್ವೋ ಗೊತ್ತಿಲ್ಲ, ಆಯಿತಾ? ಈ ಥರ ಮಾರ್ಕ್ ಹಾಕೋಬಿಡಿ. ಉದ್ದಕ್ಕೆ 19 ಇಂಚು ಮಾರ್ಕ್ ಹಾಕ್ಕೊಳ್ಳಿ. ಅಗಲ ಎಷ್ಟು ಬರಬೇಕು ಗೊತ್ತಾ ಫ್ರೆಂಡ್ಸ್? ಮತ್ತು ಇನ್ನೊಂದು ಏನು ಗೊತ್ತಾ, ಇದು ಫ್ರಂಟ್ಗೆ ಫೋಲ್ಡಿಂಗ್ ಆಗಿರೋದು ನಮ್ಮ ಕಡೆಗೆ ಬರಬೇಕು, ಓಪನ್ ಇರೋದು ಆಪೋಸಿಟಾಗಿ ಇರಬೇಕು. ಇದೆಲ್ಲ ಓಪನ್ ಇರೋದು, ಸರಿನಾ? ಇದೇ ಥರನೇ ಹಾಕ್ಕೋಬೇಕು. ಇದು ಫ್ರಂಟ್ಗೆ, ಇದು ಬ್ಯಾಕ್ಗೆ. ಇಲ್ಲಿ ಬೇಕು ಅಂದರೆ ನಾವು ಟ್ರಿಮ್ ಮಾಡ್ಕೋಬೋದು, ಲಾಸ್ಟಲ್ಲಾದರೂ ಟ್ರಿಮ್ ಮಾಡ್ಕೋಬೋದು, ಸರಿನಾ? ಈ ಥರ ಹಾಕ್ಕೊಂಡಿದ್ದೀನಿ, ಈ ಥರನೇ ಹಾಕೋಬೇಕು. ನಾವು ಕಟಿಂಗ್ ಕ್ಲಾಸ್ಗೆ ಹೋದಾಗ ಸ್ಟಾರ್ಟಿಂಗಲ್ಲಿ ನಮಗೆ ಚಿಮ್ಮಿನೇ ಕಟಿಂಗ್ ಮಾಡೋದು, ಫಸ್ಟ್ ಕಟಿಂಗ್ಗೆ ಚಿಮ್ಮಿನೇ, ಸರಿನಾ? ಇದು ಅಗಲ ಬಂದು ನಾನು 8 ಇಂಚ್ ತೊಗೊಳ್ತಾ ಇದ್ದೀನಿ. 8 ಇಂಚು ತೊಗೊಳ್ತಾ ಇದ್ದೀನಿ ನೋಡಿ, ಇದು 8 ಇಂಚು, ಇಷ್ಟು ಅಗಲ 8 ಇಂಚು. ಅವ್ರಿಗೆ ಬಾಟಮ್ ಬಂದು 9 ಇಂಚ್ ಇಡ್ತಾ ಇದ್ದೀನಿ. ಬಾಟಮಲ್ಲಿ ಸ್ವಲ್ಪ ಅಗಲ ಇರಲಿ ಅಂತ ಸೊಂಟದ ಹತ್ರ ನೋಡಿ 9 ಇಂಚ್ ಇಡ್ತಾ ಇದ್ದೀನಿ. ಇವಾಗ 8 ಇಂಚ್ಗೆ ಫುಲ್ಲು ಸ್ಟ್ರೈಟ್ ಲೈನ್ ಹಾಕೊಳ್ಬೇಕು ನಾವು. ಬಾಟಮಲ್ಲಿ ಇರಲಿ ಅಗಲ, ಈ ಥರ ಲೈನ್ ಎಳ್ಕೊಳ್ಬೇಕು ಸ್ಟ್ರೈಟ್ಗೆ. ಏನಿದೆ ಸ್ಟ್ರೈಟ್ಗೆ ಒಂದು ಲೈನ್ ಎಳ್ಕೋಬೇಕು. ಯಾಕೆ ಅಂದರೆ ಇವ್ರಿಗೆ ಅಗಲ ಬಂದು 16 ಇಂಚ್ ಇದೆ, ಸರಿನಾ? 16 ಇಂಚ್ ಇದೆ. ನಾವು ಒಂದು ಹಾಫ್ ಇಂಚು 1 ಇಂಚು ಆ ಥರ ಎಕ್ಸ್ಟ್ರಾ ಬಿಟ್ಕೋಬೋದು. ನಾನು ಇದು ರೆಡಿ ಬಂದಷ್ಟಿದೆ, ಎಕ್ಸ್ಟ್ರಾ 1 ಇಂಚ್ ಇಕ್ಕೊಳ್ತಾ ಇದ್ದೀನಿ, ಸರಿನಾ? 1 ಇಂಚು ಎಕ್ಸ್ಟ್ರಾ 9 ಇಂಚ್ಗೆ, 9 ಇಂಚ್ಗೆ ಇಲ್ಲಿರಲಿ ಲೈನ್ ಮಾರ್ಜಿನ್ ಅದು. ಈಗ ಕತ್ತಿನ ಅಗಲ ಬಂದು 2 ಇಂಚ್ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ದೊಡ್ಡವ್ರಿಗಾದರೆ ಇದು 2 ಕಾಲು 2.5 ಈ ಥರ ಇಕ್ಕೋಬೋದು.
ಮತ್ತು ಕತ್ತಿನ ಉದ್ದ ಬಂದು 6.5 ಇಡ್ತಾ ಇದ್ದೀನಿ, ಸರಿನಾ? ಇದೇನಾದರೂ ಒಂದು 3 ಇಯರ್ಸ್ 4 ಇಯರ್ಸ್ ಮಕ್ಳಿಗೆ ಹೊಲಿತಾ ಇದ್ದೀವಿ ಅಂತಂದರೆ 4 ಇಂಚ್ ಇಡಿ ಸಾಕು ಕತ್ತಿನ ಉದ್ದ. ಅಗಲ ಬಂದು 2 ಇಂಚ್ ಇರಲಿ, ಶೋಲ್ಡರ್ ಬಂದು 3 ಇಂಚೇ ಇರಲಿ. ಮತ್ತು ಶೋಲ್ಡರ್ ಬಂದು ಇವಾಗ 3 ಇಂಚ್ ಇಡ್ತಾ ಇದ್ದೀನಿ, 3 ಇಂಚು. ಇಲ್ಲಿ 5 ಇಂಚ್ಗೆ ಇಲ್ಲೊಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿ ಎಷ್ಟು ಗೊತ್ತಾ ಕಂಕ್ಲು ಇದು ಹಿಂಗೆ ಸ್ಟ್ರೈಟ್ ಲೈನ್ ಹಾಕ್ಕೊಳೋಣ. ಇದು ಏನು ಕಂಕ್ಲ ಭಾಗ ನಾನು 6 ಇಂಚ್ ಇಡ್ತಾ ಇದ್ದೀನಿ ಫ್ರೆಂಡ್ಸ್, ಆಯಿತಾ? ಚಿಕ್ಕ ಮಕ್ಳಿಗಾದರೆ 5 ಇಯರ್ಸ್ ಒಳಗಡೆ ಇರೋರ್ಗಾದರೆ 5 ಇಂಚ್ ಇಕ್ಕಿ ಸಾಕು. ಇದು 6 ಇಂಚು ಇಡ್ತಾ ಇದ್ದೀನಿ. ಇಟ್ಬಿಟ್ಟು ಈ ಥರ ಒಂದು ಲೈನು ಎಳ್ಕೊಳ್ಳಿ. ಲೈನ್ ಎಳ್ಕೊಂಡು ಕಂಕ್ಲಿಗೆ ಒಂದು ಕಾಲಿಗೆ ನೋಡಿ ಈ ಥರ ಲೈನ್ ಹಾಕ್ಬಿಟ್ಟು ಸ್ಕೇಲ್ ತೊಗೊಂಡು ರೌಂಡ್ ಶೇಪ್ಗೆ ಇದು ಮಾಡಿಬಿಡಿ. ಇದಕ್ಕೆ ಸೆಕೆಂಡ್ ಶೇಪ್ ಏನಿಲ್ಲ, ಈ ಥರ ಎಳ್ಕೊಬಿಡಿ ರೌಂಡ್ ಶೇಪ್. ಇವಾಗ ಇವ್ರಿಗೆ ನಾನು ಬ್ರಾಡಾಗಿ ಮಡಗ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಸ್ಕೂಲ್ ಯೂನಿಫಾರ್ಮ್ಗೆ 11 ಇಯರ್ಸ್ ಬೇರೆ ಅಲ್ವಾ. ಚಿಕ್ಕ ಮಕ್ಳಿಗಾದರೆ ಇದು ಸೇಮ್ 2 ಇಂಚೇ ತೊಗೋಬೇಕು. ಇಲ್ಲಿ 2 ಇಂಚು, ಇಲ್ಲಿ 2 ಇಂಚು. ದೊಡ್ಡವರು ಇರೋದ್ರಿಂದ ಇಲ್ಲಿ ನಾನು 3 ಇಂಚ್ ಇಡ್ತಾ ಇದ್ದೀನಿ, 3 ಇಂಚ್ ಇಡ್ತಾ ಇದ್ದೀನಿ. ಇವಾಗ ಹಿಂಗೊಂದು ಸ್ಟ್ರೈಟು ಮಾರ್ಕ್ ಹಾಕ್ಕೊಳೋಣ. 6.5ಗಲ್ವಾ ನೆಕ್ ಡೀಪ್ ಇರೋದು ನೋಡಿ. ಇಲ್ಲೂ ಅಷ್ಟೇ ಒಂದು ಕೆಳಗಡೆ ಒಂದು ಲೈನ್ ಎಳ್ಕೊಳೋಣ. ಲೈನ್ ಎಳ್ಕೊಬಿಟ್ಟು ಇದು ಬ್ರಾಡಾಗೆ ಈ ಥರ ಡೀಪು ಹಿಂಗೆ ಮಾರ್ಕ್ ಹಾಕ್ಕೊಳೋಣ ಈ ಥರ. ಇನ್ನೂ ಬೇಕು ಅಂತಂದರೆ ದೊಡ್ಡೋರಿಗೆ 4 ಇಂಚ್ವರೆಗೂ ಇಟ್ಕೋಬೋದು, ಸರಿನಾ? ಈ ಮೆಜರ್ಮೆಂಟ್ ಎಲ್ಲ ಜಾಸ್ತಿನೇ ಆಗುತ್ತೆ. ಮತ್ತು ಇಲ್ಲಿ ಕಂಕ್ಳು ಭಾಗ ಇದೆಯಲ್ವಾ, ಇಲ್ಲಿಂದ 7 ಇಂಚ್ಗೆ ಒಂದು ಮಾರ್ಕ್ ಹಾಕೊಳ್ಳಿ, ಸರಿನಾ? 7 ಇಂಚ್ಗೆ ಒಂದು ಮಾರ್ಕ್ ಹಾಕೋಬಿಟ್ಟು 7 ಇಂಚಿಂದ ಒಳಗಡೆ 8 ಇಂಚ್ಗೆ ಏನು ಮಾರ್ಕ್ ಹಾಕಿದೀವಿ ನೋಡಿ, ಅಲ್ಲಿ ಒಂದು ಮಾರ್ಕ್ ಹಾಕೊಳ್ಳಿ, ಸರಿನಾ? ಇವಾಗ ಇಲ್ಲಿ ಏನು ಕಂಕ್ಳು ಭಾಗ ಇದೆಯಲ್ಲ, ಇವಾಗ ಇಲ್ಲಿ ಅಲ್ಲಿಂದ ನೋಡಿ ಈ ಥರ ಕ್ರಾಸಾಗೆ ಒಂದು ಲೈನ್ ಎಳ್ಕೊಳ್ಳಿ, ಲೈನ್ ಎಳ್ಕೊಳ್ಳಿ. ಇಲ್ಲಿ ಬಾಟಮ್ ಇದೆಯಲ್ಲ, ಬಾಟಮಲ್ಲಿ ಎಷ್ಟು ಇಂಚ್ ಇಟ್ಟಿದ್ದೀವಿ, 9 ಇಂಚ್ ಇಟ್ಟಿದ್ದೀವಿ. ಬಾಟಮ್ಗೆ ಈ ಥರ ಒಂದು ಲೈನ್ ಎಳ್ಕೊಬಿಡಿ, ಸರಿನಾ ಫ್ರೆಂಡ್ಸ್? ನಮ್ಮದು ಇಷ್ಟೇ ಚುಮ್ಮಿದು ಕಟ್ಟಿಂಗ್ದು ಇಷ್ಟೇ. ಇದನ್ನು ಕಟ್ ಮಾಡ್ಕೋಬೇಕು.
ನೋಡಿ, ಉದ್ದ ಇದು ಕತ್ತಿನಾಗಲ. ನಿಮಗೆ ಈ ಚಿಮ್ಮಿಗೆ ನಾನು ಬ್ಯಾಕಲ್ಲೂ ಸೇಮ್ 6.5ನೇ ತೊಗೊಳ್ತಾ ಇದ್ದೀನಿ. ಚಿಕ್ಕ ಮಕ್ಳಿಗಾದರೆ 1 ಇಂಚು 2 ಇಂಚು ಈ ಥರ ಇಟ್ಕೋಬೋದು, ಸರಿನಾ? ದೊಡ್ಡವರಾದರೆ ಇನ್ನೂ ಜಾಸ್ತಿ ಇಟ್ಕೋಬೋದು. ಚಿಮ್ಮಿ ಆಗಿರೋದ್ರಿಂದ ಇದು ಸ್ವಲ್ಪ ಬ್ರಾಡಾಗಿದ್ರೂ ನಮಗೆ ಹೊರಗಡೆ ಕಾಣೋದಿಲ್ಲ, ಡ್ರೆಸ್ ಹಾಕ್ಕೊಂಡ್ಲಿ ಏನು ಹಾಕ್ಕೊಂಡ್ರೂ. ಇದರಲ್ಲಿ ದೊಡ್ಡ ಸೈಜು ಬರುತ್ತೆ. ಮತ್ತು ಇನ್ನೊಂದೇನು ಅಂತ ಅಂದರೆ, ಇದೊಂದು ಬಿಸ್ನೆಸ್ ಥರ ಬೇಕಾದ್ರೂ ಮಾಡ್ಕೋಬೋದು. ಹೆಂಗೆ ಅಂದರೆ, ಚಿಕ್ಕಪೇಟೆಯಲ್ಲಿ ಹೋಗ್ಬಿಟ್ಟು ಕೆಜಿ ಲೆಕ್ಕದಲ್ಲಿ ಈ ಥರ ಕಟ್ ಪೀಸ್ ಬರುತ್ತೆ, ಅದನ್ನು ತೊಗೊಂಬಂದು ನೀವು, ಇದು ಕಟ್ ಪೀಸ್ ಅಲ್ಲ ಆಯಿತಾ, ಇದು ಡ್ರೆಸ್ ಪೀಸ್ದೆ ಬಟ್ಟೆ ಆ ಥರ ಬರುತ್ತೆ. ಕಟ್ ಪೀಸ್ ಅಂದರೆ 1.5 ಮೀಟ್ರು 2 ಮೀಟ್ರು ಈ ಥರ ಎಲ್ಲ, ಈ ಥರ ಚಿಮ್ಮೀಸ್ ಮಾಡಿಬಿಟ್ಟು ಇದನ್ನು ಸೇಲ್ ಮಾಡ್ಬೋದು ಮಕ್ಕಳಿಗೆ, ಚಿಕ್ಕೋರಿಗೆ. ಇದರಲ್ಲಿ ಇನ್ನೊಂದು ಥರ ಚಿಮ್ಮಿನೂ ಬರುತ್ತೆ, ಅದನ್ನು ಕಟ್ಟಿಂಗ್ ಹೇಳ್ಕೊಂಡು ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಯಾರಾದರೂ ಮನೇಲಿ ಟೈಲರ್ ಇದ್ದೇ ಆಗಬೇಕು ಮತ್ತು ಇದು ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಅಂದರೆ ಈ ಥರ ಮಾಡಿಬಿಟ್ಟು ಸ್ಕೂಲ್ಗಳ ಹತ್ರ ಆದರೂ ಸೇಲ್ ಮಾಡ್ಬೋದು. ಅಂಗಡಿಗಳ್ಗೆ ಹೋದರೆ ಏನೂ ಲಾಭ ಇರೋದಿಲ್ಲ ನಾವು ಹಾಕ್ತೀವಿ ಅಂತ ಅಂದರು. ಮನೆ ಹತ್ರ ಯಾರಾದರೂ ಅಕ್ಕಪಕ್ಕ ತೊಗೊಳಂಗಿದ್ರೆ, ನೀವೇನಾದರೂ ಬೋಲ್ಡ್ ಹಾಕ್ಕೊಂಡ್ರೆ ಟೈಲರ್ ಆಗಿದ್ದೀವಿ ಅಂತ ಮಾಡ್ಕೊಂಡಿದ್ರೆ ಯಾರಾದರೂ ಬಂದವ್ರಿಗೆ ತೋರಿಸಿದ್ರೆ ತೊಗೊಂಡು ಹೋಗ್ತಾರೆ ಮಕ್ಕಳಿಗೆ. ಸೈಜ್ ವೈಸ್ ಮಾಡಬೇಕು, 5 ಇಯರ್ಸ್ಗೆ, 3 ಇಯರ್ಸ್ಗೆ, 7 ಇಯರ್ಸ್ಗೆ ಈ ಥರ ಎಲ್ಲ, ಸರಿನಾ? ಸೈಜು XS, M, XL ಒಂದೊಂದು ಇಂಚು ಅಗಲ ಮಾಡಿಕೊಂಡಾಗ ಸೈಜ್ ಚೇಂಜ್ ಆಗುತ್ತೆ. ಈ ಥರನೂ ಮಾಡ್ಕೋಬೋದು ಫ್ರೆಂಡ್ಸ್. ಇವಾಗ ಈ ಥರ ನೆಕ್ಕು ಕಟ್ ಮಾಡ್ಕೊಬಿಟ್ಟು ಇದನ್ನು ಕಟ್ ಮಾಡ್ಕೊಂಡು ಇಲ್ಲಿ ಏನು ಇಲ್ಲಿಂದ ಹಿಂಗೆ ಬಂದು ಹಿಂಗೆ ಕಟ್ ಮಾಡೋದು. ಫ್ರೆಂಡ್ಸ್ ನೋಡಿ, ಮಾರ್ಕ್ ಹಾಕ್ಕೊಂಡಿದ್ದಾಯ್ತಲ್ವ, ಇವಾಗ ಟ್ರಿಮ್ ಮಾಡ್ಕೊಳ್ಳಿ, ಕಟ್ ಮಾಡ್ಕೊಳ್ಳಿ. ಏನು ಮಾರ್ಕ್ ಹಾಕಿದ್ದೀವೋ ಅದಕ್ಕೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಸಿ ಇದೆ ಚಿಮ್ಮಿ ನಾವು ಕಟ್ ಮಾಡೋದು, ಏನು ಕಷ್ಟ ಇಲ್ಲ. ನೀವೊಂದ್ಸಲಿ ಟ್ರೈ ಮಾಡಿ. ಮನೇಲಿ ಯಾವುದಾದ್ರೂ ಸ್ಯಾರಿ ಬಟ್ಟೆ ಇದ್ರೂ ಮಾಡ್ಬೋದು, ಇಲ್ಲಾಂದರೆ ಯಾವುದಾದ್ರೂ ಹಳೆ ಡ್ರೆಸ್ ಇದ್ದರೆ ಅಂದರೆ ಅದನ್ನು ಸ್ಟಿಚ್ ಎಲ್ಲ ಬಿಚ್ಚಿಬಿಟ್ಟು ಐರನ್ ಮಾಡಿಬಿಟ್ಟು ಅದನ್ನು ಟ್ರೈ ಮಾಡಿ ಬರುತ್ತೆ. ಇಲ್ಲ ಯಾವುದಾದ್ರೂ ಡ್ರೆಸ್ ಪೀಸ್ ತೊಗೊಂಡು ಅದರಲ್ಲಾದರೂ ನಾವು ಸ್ಟಿಚ್ ಮಾಡ್ಬೋದು. ನೆಕ್ಕು ನಾನು ಫ್ರಂಟು ಬ್ಯಾಕು ಏನು ಇವಾಗ ಸೊಂಟಕ್ಕೆ 7 ಇಂಚ್ಗೆ ಏನು ಮಾರ್ಕ್ ಹಾಕಿದ್ದು ನೋಡಿ, ಅಲ್ಲಿಗೆ ಒಂದು ನ್ಯಾಚ್ ಹೊಡ್ಕೋಬೇಕು. ಅಲ್ಲಿಂದ ಸೊಂಟದ ಶೇಪ್ ಬರುತ್ತೆ, ಅದರಿಂದ ಅದಕ್ಕೆ ನ್ಯಾಚ್ ಹೊಡ್ಕೋಬೇಕು. ಇವಾಗ ನಾವು ಡಿಫ್ರೆಂಟಾಗಿ ಬ್ಯಾಕಲ್ಲಿ ಶೇಪ್ ತೆಗಿಯಂಗಿದ್ರೆ ಸಪ್ರೇಟಾಗಿ ಕಟ್ ಮಾಡ್ಕೋಬೋದು. ನಾನು ಎರಡೂ ಒಂದೇ ಶೇಪೇ ತೆಗಿಯೋದು. ಫ್ರಂಟು ಬ್ಯಾಕ್ ಎರಡಕ್ಕೂ ನಾನು 6-6 ಇಂಚೇ ಡೀಪ್ ತೆಗಿಯೋದು, ಅದಕ್ಕೆ ಒಂದೇ ಸಲ ಕಟ್ ಮಾಡ್ಕೊಳ್ತೀನಿ. ನೀವೇನಾದರೂ ಫ್ರಂಟಲ್ಲಿ ಡೀಪ್ ಇದ್ದು ಬ್ಯಾಕಲ್ಲಿ ಏನಾದರೂ 3 ಇಂಚು 4 ಇಂಚು ಈ ಥರ ಇದ್ದರೆ ಸಪ್ರೇಟಾಗಿ ಮಾರ್ಕ್ ಹಾಕ್ಕೊಂಡು ಇದು ಮಾಡ್ಕೊಳ್ಳಿ.
ಟೀಪ್ ತೆಗೆದ್ರೆ ಮುಗೀತು ಫ್ರೆಂಡ್ಸ್. ಇದರಲ್ಲಿ ನಾನೇನು ಪೈಪಿಂಗ್ ಪೀಸ್ನ ಅಟ್ಯಾಚ್ ಮಾಡಿಬಿಟ್ಟು ಏನು ನೆಕ್ಕು ಮತ್ತು ಸ್ಲೀವೆಲ್ಲ ನಾನು ಇದು ಮಾಡಲ್ಲ, ಹಂಗೆ ಫೋಲ್ಡಿಂಗ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡೋದು. ನೆಕ್ಸ್ಟು ಚಿಮ್ಮಿ ನಾನು ಬೇರೆ ಥರ ಬರುತ್ತಲ್ಲ, ಆ ಚಿಮ್ಮಿ ನಾನು ಹೇಳ್ಕೊಂಡು ಕೊಡಬೇಕಾದ್ರೆ ಹೇಳ್ತೀನಿ. ಕ್ರಾಸ್ ಪಟ್ಟಿ ಹೆಂಗೆ ಅಟ್ಯಾಚ್ ಮಾಡಿಬಿಟ್ಟು ಸ್ಲೀವ್ಗೆ ಮತ್ತು ಇದು ಹಾರ್ಮೋಲ್ಗೆ ಮತ್ತು ನೆಕ್ಕೆಲ್ಲ ಯಾವ ಥರ ಸ್ಟಿಚಿಂಗ್ ಮಾಡೋದು ಅಂತ ಅಂದ್ಬಿಟ್ಟು. ಈಗ ಆಯಿತು, ಈಗ ಸ್ಟಿಚಿಂಗ್ ಮಾಡೋಣ. ಸ್ಟಿಚಿಂಗು ಎಷ್ಟು ಒಂದು 10 ನಿಮಿಷನೂ ಆಗಲ್ಲ ಫ್ರೆಂಡ್ಸ್, ಅಷ್ಟು ಈಸಿ ಇದೆ ಸ್ಟಿಚಿಂಗು. ನಾನು ಇವಾಗ ಅದೇನಾಯಿತು ಅಂತಂದರೆ ಬಟ್ಟೆ 19 ಇಂಚ್ ಬೇಕಾಗಿತ್ತು, ಅದು 16 ಇಂಚ್ ಇತ್ತು. ಅದರಿಂದ ನಾನು 4 ಇಂಚು ಬಟ್ಟೆ ಎಕ್ಸ್ಟ್ರಾ ತೊಗೊಬಿಟ್ಟು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ, ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಆ ಪಟ್ಟಿ ಪೀಸ್ನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಬಟ್ಟೆ ಸಾಲ್ಟೇಜ್ ಇತ್ತು. ನಿಮಗೆ ಮಾರ್ಕ್ ತೋರಿಸಿದ ಬಟ್ಟೆ ಅದು ಬೇರೆ, ಏಕೆಂದರೆ ಇದು ವೀಡಿಯೋ ಸರಿಯಾಗಿ ಬಂದಿರಲಿಲ್ವಲ್ಲ, ಅದಕ್ಕೆ ನಾನು ಬೇರೆ ಬಟ್ಟೆ ತೋರಿಸಿದ್ದು. ನಾನು ಮಾರ್ಕ್ ಮಾಡಿ ಕಟ್ಟಿಂಗ್ ಮಾಡಬೇಕಾಗಿರೋ ಬಟ್ಟೆಯಲ್ಲಿ 4 ಇಂಚು ಲೆಂತು ಕಮ್ಮಿ ಇತ್ತು. 19 ಇಂಚು 20 ಇಂಚು ಬೇಕಾಗಿತ್ತು, 16 ಇತ್ತು. ಅದರಿಂದ 4 ಇಂಚು ಬಟ್ಟೆನ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡು ಬಾಟಮಲ್ಲಿ ಅಟ್ಯಾಚ್ ಮಾಡ್ಕೊಂಡು ಕಿನಾರಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಡೆಗೂ ಆಯಿತು. ಈಗ ನಮ್ಮದು ಕಂಕ್ಲುದು ಏನಿದೆ ಸ್ಲೀವ್ ಹತ್ರ ಅದನ್ನು ನೋಡಿ ಈ ಥರ 1/4 ಇಂಚು ಫೋಲ್ಡಿಂಗ್ ಮಾಡಿ, ಅದನ್ನ ಇನ್ನೊಂದು ಫೋಲ್ಡಿಂಗ್ ಮಾಡಿ ಈ ಥರನೇ ಫುಲ್ ಸ್ಟಿಚಿಂಗ್ ಹಾಕ್ಕೊಂಡು ಬನ್ನಿ. ಈ ಚಿಮ್ಮಿನ ಇಷ್ಟು ಈಸಿಗೆ ಸ್ಟಿಚ್ ಮಾಡಿ. ನೆಕ್ಸ್ಟು ನಾನು ಬೇರೆ ಬೇರೆ ಇದು ತೋರಿಸ್ತೀನಿ ಯಾವ ಥರ ಅಂತ. ಕಚ್ಚಾ ಯಾವುದು ಈಚೆಗೆ ಬರಬಾರ್ದು, ಆ ಥರ ನೀಟಾಗೆ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಎರಡು ಆರ್ಮೋಲ್ನೂ ಅದೇ ಥರನೇ ಸ್ಟಿಚ್ ಮಾಡ್ಕೊಬಿಡಿ. ನೋಡಿ ಆ ಥರ ಬರುತ್ತೆ ನೀಟಾಗಿ. ಸ್ವಲ್ಪ ಪರವಾಗಿಲ್ಲ, ಬಟ್ಟೆ ಹೋದ್ರೂ ಹೋಗಲಿ, ಆದರೆ ಬಟ್ಟೆ ಕಚ್ಚಾ ಯಾವುದು ಈಚೆಗೆ ಬರದೇ ಇರೋ ಥರ ನೀಟಾಗಿ ಫೋಲ್ಡಿಂಗ್ ಮಾಡ್ಕೊಂಡು ಬ್ಯಾಲೆನ್ಸ್ ಮಾಡಿ. ಕ್ರಾಸ್ ಏನಿದೆ ಹಂಗೆ ಶೇಪ್ ಕೊಡಿ, ಸ್ಟ್ರೈಟಾಗೆಲ್ಲ ಸ್ಟಿಚ್ ಮಾಡೋದಕ್ಕಾಗೋದಿಲ್ಲ. ನೋಡಿ 1/4 ಇಂಚು ಆ ಥರ ಫೋಲ್ಡಿಂಗ್ ಮಾಡಿಬಿಟ್ಟು ಇದು ಮಾಡ್ಕೊಳೋದು. ಇವಾಗ ನೆಕ್ಕೂ ಸೇಮ್ ಅಷ್ಟೇ, 1/4 ಇಂಚು ಫೋಲ್ಡಿಂಗ್ ಮಾಡಿ ಮತ್ತು ಇನ್ನೊಂದ್ಸಲಿ ಡಬಲ್ ಫೋಲ್ಡಿಂಗ್ ಮಾಡಿ. ನೆಕ್ಕೂ ಸೇಮ್ ಅದೇ. ನಿಧಾನಕ್ಕೆ ಮಾಡ್ಕೊಂಬನ್ನಿ, ಅಲ್ಲಲ್ಲೇ ಇದು ರಿಂಕಲ್ ಥರ ಬಂದ್ಬಿಡುತ್ತೆ. ಅದನ್ನು ಫ್ಲ್ಯಾಟ್ ಮಾಡ್ಕೊಂಡು ನಾವು ಸ್ಟಿಚಿಂಗ್ ಹಾಕ್ಕೋಬೇಕು. ತುಂಬ ಈಸಿ ಇದೆ ಫ್ರೆಂಡ್ಸ್, ಕಟ್ಟಿಂಗು ಅಷ್ಟೇ ಸ್ಟಿಚಿಂಗು ಅಷ್ಟೇ. ಟ್ರೈ ಮಾಡಿ, ಮನೇಲಿ ಏನಾರ ಮಕ್ಕಳಿದ್ರೆ ಅವರಿಗೆ ಹೊಲ್ದು. ನಿಮ್ಗೇನಾನ ಆಲ್ರೆಡಿ ಕಟ್ಟಿಂಗ್ ಕ್ಲಾಸಲ್ಲಿ ಹೇಳ್ಕೊಂಡು ಕೊಟ್ಟಿದ್ರೆ ಇದು ಮಾಡಿಬಿಡಿ. ಇವಾಗ ಫ್ರಂಟು ಬ್ಯಾಕ್ ಅಟ್ಯಾಚ್ ಮಾಡೋದು. ಮಾಮೂಲಿ ಬ್ಯಾಕ್ನ ಉಲ್ಟಾ ಹಾಕ್ಕೊಳ್ಳಿ, ಫ್ರಂಟ್ನ ಸೀದಾ ಹಾಕ್ಕೊಳ್ಳಿ. ನಾನೇನು ಇದನ್ನು ಇನ್ಔಟ್ ಮಾಡ್ತಾಯಿಲ್ಲ, ಹಂಗೆ ಓವರ್ಲಾಕ್ ಮಾಡಿಬಿಡ್ತೀನಿ ಶೋಲ್ಡ್ರಲ್ಲಿ. ಅದಕ್ಕೆ ಹಂಗೆ ಫ್ರಂಟು ಬ್ಯಾಕ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ, ಹಾಫ್ ಇಂಚ್ ಮಾರ್ಜಿನ್ ಎಳೀರಿ.
ಆ ಕಡೆ ಈ ಕಡೆ 1 ಇಂಚ್ ಬಿಟ್ಬಿಟ್ಟು, ಇದಕ್ಕೇನು ನೆಕ್ಕಲ್ಲೆಲ್ಲ ಏನು ಕ್ರಾಸ್ ಬಟ್ ಕ್ರಾಸಾಗೇನು ಕಟ್ ಮಾಡೋಂಗಿಲ್ಲ. ಇದೇನು ಶೋಲ್ಡ್ರ್ ಡ್ರಾಪ್ ಎಲ್ಲ ಏನೂ ಇಲ್ಲ. ಡಬಲ್ ಸ್ಟಿಚ್ ಹಾಕೋಬಿಡಿ. 1 ಇಂಚ್ ಅದು ರೆಡಿ 16 ಇದೆಯಲ್ವ, 1 ಇಂಚ್ ಎಕ್ಸ್ಟ್ರಾ ಮಾಯ ಬಿಟ್ಟಿದ್ದು ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ 1 ಇಂಚ್ ಬಿಟ್ಬಿಟ್ಟು ಅದೇನು ಶೇಪ್ ಇದೆ ಅದೇ ಥರನೇ ಸ್ಟಿಚಿಂಗ್ ಹಾಕ್ಕೊಳೋದು. ಇದೆಲ್ಲ ಕಟ್ಟಿಂಗ್ ಒಂದು ಗೊತ್ತಿದ್ದರೆ ನಮಗೆ ಹೇಳಲ್ವಾ, 5 ನಿಮಿಷ ಕಟ್ ಮಾಡೋದಕ್ಕೆ 5 ನಿಮಿಷ 10 ನಿಮಿಷದಷ್ಟೊತ್ತಿಗೆ ಒಂದು ಚುಮ್ಮಿನ ನಾವು ಆರಾಮಾಗಿ ಸ್ಟಿಚ್ ಮಾಡಿಬಿಡೋದು. ಆ ಕಡೆ ಈ ಕಡೆ ಇದು ಪಟ್ಟಿ ಅಟ್ಯಾಚ್ ಮಾಡಿದ್ನಲ್ಲ, ಅದು ಎಕ್ಸ್ಟ್ರಾ ಬಂದಿತ್ತು, ಅದರಿಂದ ಅದು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನೀವೇನು ಕಟ್ ಮಾಡೋ ಅವಶ್ಯಕತೆ ಇಲ್ಲ, ಕಟ್ಟಿಂಗ್ ಕರೆಕ್ಟಾಗಿದೆ. ಇವಾಗ ಕಂಕ್ಳಿಂದ ಸೈಡು 1 ಇಂಚು ಗ್ಯಾಪ್ಗೆ ಇದು ಮಾಡ್ಕೊಳ್ಳಿ. ಬೇಕಾದರೆ ಇನ್ನೂ ಎಡ್ಜಿಗೆ ಲೂಸಾಗಿ ಬೇಕು ಅಂತಂದರೆ ಇನ್ನೂ ಎಡ್ಜಾಗಿ ಬೇಕಾದ್ರೂ ನಾವು ಸ್ಟಿಚಿಂಗ್ ಹಾಕ್ಕೋಬೋದು. ಇರಲಿ, ಪಕ್ಕದಲ್ಲಿ ಇನ್ನೊಂದು ಸ್ಟಿಚ್ ಬೇಕಾದ್ರೂ ಹಾಕ್ಕೋಬೋದು. ಟೈಟ್ ಆದರೆ ಬೇಕಾದ್ರೆ ಹೊಲಿಗೆ ಬಿಚ್ಕೋಬೋದು. ಅದು ಸ್ವಲ್ಪ ಕ್ರಾಸ್ ಇತ್ತು, ಅದಕ್ಕೆ ಅದನ್ನು ಟ್ರಿಮ್ ಮಾಡಿಕೊಂಡೆ. ಅಗಲ ನಾನು 8 ಇಂಚ್ ತೊಗೊಂಡಿದ್ದೀನಿ, ಬಾಟಮಲ್ಲಿ ಮಾತ್ರ 9 ಇಂಚ್ ತೊಗೊಂಡೆ. ಒಂದು ಇಂಚ್ ಅಷ್ಟೇ ಎಕ್ಸ್ಟ್ರಾ ತೊಗೊಂಡಿದ್ದು ಬಾಟಮಲ್ಲಿ. ಇವಾಗ ನಾವು ಬಾಟಮ್ನ ಫೋಲ್ಡಿಂಗ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂಬರೋಣ. ಹೆಂಗೆ ನೆಕ್ಕು ಮತ್ತು ಸ್ಲೀವೆಲ್ಲ ಆ ಕಡೆ ಎಲ್ಲ ಆರ್ಮೋಲಲ್ಲೆಲ್ಲ ಯಾವ ಥರ ನಾವು ಸ್ಟಿಚ್ ಮಾಡಿದ್ವೋ ಇದರಲ್ಲೂ ಹಂಗೆ ಸ್ಟಿಚ್ ಮಾಡ್ಕೊಂಬರೋದು. ಇದೊಂದು ಸೈಡು ಸ್ಟಿಚಿಂಗ್ ಹಾಕ್ಬಿಡಿ. ಹೇಳಿಲ್ವಾ ಫ್ರೆಂಡ್ಸ್, ಇದನ್ನು ಒಂಥರ ಬಿಸ್ನೆಸ್ ಥರ ಮಾಡ್ಕೋಬೋದು ಅಂತ ಟ್ರೈ ಮಾಡಿ ಯಾರಾದರೂ. ಏನು ಒಂದು ಚುಮ್ಮಿಗೆ 80 ರುಪೀಸು 100 ರುಪೀಸ್ ಆದ್ರೂ ಸೇಲ್ ಮಾಡ್ಕೋಬೋದು ದೊಡ್ಡವ್ರಿಗಾದರೆ. ಚಿಕ್ಕವ್ರಿಗಾದರೆ ಅದೇ ಹೇಳಲ್ವಾ, ಸೈಜ್ ಮೇಲೆ ರೇಟ್ ಇರುತ್ತೆ, ಎಲ್ಲರಿಗೂ ಒಂದೇ ರೇಟ್ ತೊಗೊಳೋದಕ್ಕಾಗಲ್ಲ ಅಲ್ವಾ. ನೋಡಿ, ಈ ಥರ ಬಾಟಮ್ ನೋಡ್ಕೊಳ್ಳಿ. ನಾನು ಸೈಡು ಮತ್ತು ಶೋಲ್ಡರ್ ಎಲ್ಲ ಓರ್ಲಾಕ್ ಮಾಡ್ಕೊಳ್ತೀನಿ. ಇದೆಯಲ್ಲ ಮಿಷಿನ್ನು, ಇನ್ನೇನು ಓರ್ಲಾಕ್ ಮಾಡಿಬಿಡ್ತೀನಿ. ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಫೈನಲಿ ಚುಮ್ಮಿ ರೆಡಿ ಆಯಿತು. ಯಾವ ಥರ ಬಂದಿದೆ ನೋಡಿ, ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ನನ್ನ ಮಗಳಿಗೂ ಹಾಕಿ ನೋಡಿದೆ, ಚೆನ್ನಾಗಿ ಬಂದಿತ್ತು ಕರೆಕ್ಟಾಗಿ. ಅವಳಿಗೆ ಸ್ಕೂಲ್ ಯೂನಿಫಾರ್ಮ್ಗೆ ಅಂತ ಅಂದ್ಬಿಟ್ಟೆ ಸ್ಟಿಚ್ ಮಾಡಿದ್ದು ನಾನು. ನಾವೇ ಟೈಲರ್ ಆದರೆ ನಮ್ಮ ಮಕ್ಕಳಿಗೆ ಹೆಂಗೆ ಬೇಕಾದ್ರೂ ಹಂಗೆ ಬಟ್ಟೆಗಳ್ನ ಸ್ಟಿಚ್ ಮಾಡಿ ಮಾಡಿ ಹಾಕ್ಕೋಬೋದು, ಹಾಕಿ ನೋಡ್ಬೋದು. Thank you for watching friends. Next ವಿಡಿಯೋದಲ್ಲಿ ಕಂಟಿನ್ಯೂ ಆಗ್ತೀನಿ.